Hello everyone, welcome back to my channel Famous Daily Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಜಾತ್ರೆಗೆ ಹೋಗಿದ್ದನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಪಾಪು ಮನೇಲೇ ಇರೋದ್ರಿಂದ ಅವನಿಗೆಲ್ಲರೂ ಹೊರಗಡೆ ಕರ್ಕೊಂಡು ಹೋಗೋದು, ಅವನಿಗೆ ಸುತ್ತಾಡಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲರೂ ಹೊರಗಡೆ ಕರ್ಕೊಂಡೋಗಿ ಅಂತ ಹಠ ಮಾಡ್ತಾಯಿದ್ದ ಅಂತ ಹೇಳ್ಬಿಟ್ಟು ಅವರಪ್ಪ ಇಲ್ಲೇ ಜಾತ್ರೆ ನಡೀತಾ ಇದೆ, ಕೋಟೆ ಮಾರಮ್ಮ ದೇವಸ್ಥಾನ ಹೋಗ್ಬಿಟ್ಟು ಹಾಗೆ ಜಾತ್ರೆ ಮುಗಿಸ್ಕೊಂಡು ಬರೋಣ ಅಂಥೇಳಿ ಕರ್ಕೊಂಡೋದರು. ಆಗಲೇ ಸುಮಾರು ನಾಲ್ಕು ಗಂಟೆ ಆಗಿತ್ತು. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಇದು ಸ್ವಲ್ಪ ಲೇಟಾಗಿ ಹೋಗಿದ್ರೆ ಚೆನ್ನಾಗಿರೋದು ಅನಿಸ್ತು. ಯಾಕೆಂದರೆ ಅಲ್ಲಿ ಜನಗಳು ಕಡಿಮೆ ಇತ್ತು. ನಿನ್ನೆ ಎಲ್ಲ ಮಂಗಳವಾರ ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ಆಗಿದೆ. ಜೊತೆಗೆ ಇವತ್ತು ಬುಧವಾರ ಬಾಡೂಟ, ಜನಗಳೇನು ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಜನ ಅಷ್ಟೇ ಇದ್ದರು. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಹಾಗಾಗಿ ನಾವು ಸ್ವಲ್ಪ ಇನ್ನೂ ಗೇಮ್ಗಳೆಲ್ಲ ಸ್ಟಾರ್ಟ್ ಆಗಿರಲಿಲ್ಲ, ಆಯಿತಾ. ಗೇಮ್ಗಳೆಲ್ಲ ಸ್ಟಾರ್ಟ್ ಆಗಿಲ್ಲ ಅಂತೇಳಿ ನಿಮ್ಗೆ ಏನೇನು ಬೇಕು ಟಾಯ್ಸು, ನಿಮ್ಗೆ ಬ್ಯಾಂಗಲ್ಸ್ ಅದು ಇದು ಏನಾದರೂ ಬೇಕಾದರೆ ತಗೋ ಅಂತ ಹೇಳಿದ್ರು ಅಂತೇಳಿ ನಾನು ಸ್ವಲ್ಪ ಐಟಮ್ಗಳೆಲ್ಲ ತೊಗೊಳ್ಳೋಣ ಅಂತ ಹೋದ್ವಿ. ನಿಜವಾಗ್ಲೂ ಯಾಕಾದರೂ ಹೋದ್ವಿ ಅಂತ ಅನಿಸ್ಬಿಡ್ತು. ಯಾಕೆ ಅನ್ನೋದನ್ನು ವೀಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಮನೇಲೂ ಕೂಡ ಮಕ್ಕಳಿರ್ತಾರೆ, ತುಂಬ ಎಲ್ಲರೂ ಹೊರಗಡೆ ಹೋಗೋದು ಅಂತೇಳಿದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಅದರಲ್ಲೂ ಈ ಜಾತ್ರೆಗಳು, ಹಬ್ಬ, ಉತ್ಸವ ಅಲ್ಲಿ ಇಲ್ಲಿ ಹೋಗಬೇಕು ಅಂದರೆ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ನಮಗೆ ತುಂಬ ಬೇಜಾರಾಗೋಯ್ತು. ಯಾಕೆ ಅಂದರೆ ಕರ್ಕೊಂಡೋದ್ವಿ ಗೇಮ್ ಆಡೋದನ್ನು ಆಡೋ ಆಡ್ಸೋಣ ಅಂತೇಳಿ. ಅವನಿಗೆ ಆಟಗಳೆಲ್ಲ ಆಡೋದು ಅಂದರೆ ತುಂಬ ಇಷ್ಟ ಆಯಿತಾ. ಇನ್ನೂ ಗೇಮ್ಗಳೆಲ್ಲ ಸ್ಟಾರ್ಟ್ ಆಗಿಲ್ಲ, ಸರಿ ಬನ್ನಿ ಹೊರಗೆ ಏನಾದರೂ ತೊಗೊಳ್ಳೋಣ ಅಂತೇಳಿ ಅವ್ನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಸ್ನ್ಯಾಕ್ಸ್ ತಿನ್ಕೊಂಡು ಹಾಗೆ ಬ್ಯಾಂಗಲ್ಸು, ಕ್ಲಿಪ್ಸು, ಅವನಿಗೆ ಸ್ವಲ್ಪ ಟಾಯ್ಸು ಎಲ್ಲ ತೊಗೊಂಡ್ವಿ. ತೊಗೊಂಡು ಹೋದ್ಮೇಲೆ ಅಲ್ಲೇನಾಯಿತು, ಇನ್ನು ಗೇಮ್ಗಳೆಲ್ಲ ಸ್ಟಾರ್ಟ್ ಆಗಿ ಒಂದೇ ಒಂದು ಗೇಮ್ ಸ್ಟಾರ್ಟ್ ಆಗಿತ್ತು. ಅದು ಯಾವುದು ಅಂತೇಳಿದ್ರೆ ಆ ಜಂಪಿಂಗ್ದು ಬರುತ್ತಲ್ಲ, ಮಕ್ಳು ಪುಟ್ಟ ಪುಟ್ಟ ಮಕ್ಕಳು ಆಡೋವಂಥದ್ದು. ಅದರಲ್ಲಿ ಆಡ್ತಾಯಿದ್ರು. ಆಡ್ತಾ ಇರಬೇಕಾದ್ರೆ ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಹ್ಯಾಪಿಯಾಗಿ ಆಡಿದ್ರು. ಆಡಾದಮೇಲೆ ಸ್ಟಾಪ್ ಮಾಡಿ ಟೈಮ್ ಆಯಿತು ಅಂತ ಅಯ್ಯಮ್ಮ ಹೇಳಿದ್ರು ಅಂತೇಳಿ ಪಾಪು ಹೇಳ್ದ. ಹೇಳ್ಬಿಟ್ಟು ಒಂದು ಬೇರೆ ಗೇಮ್ ಆಡೋಣಮ್ಮ ಅಂತ ಹೇಳಿದ್ರು. ಆಯಿತುಪ್ಪ ಬೇರೆ ಗೇಮ್ ಆಡ್ಸೋಣ ಬನ್ನಿ ಅಂತ ಅಂದ್ಬಿಟ್ಟು ಬಂದ್ವಿ. ತಕ್ಷಣಕ್ಕೆ ಪಾಪು ಏನು ಮಾಡ್ದ, ಅಮ್ಮ ನಂಗೆ ಕಣ್ಣು ಕಾಣಿಸ್ತಾ ಇಲ್ಲ, ಸುಸ್ತಾಗ್ತಾ ಇದೆ, ನನಗೆ ಆಗ್ತಾ ಇಲ್ಲ ಅಮ್ಮ ಅಂತ ಅಂದ್ಬಿಟ್ಟು ಸಪ್ಪೆ ಆಗ್ಬಿಟ್ರು. ಅಂದರೆ ಸ್ವಲ್ಪನೂ ಕಣ್ಣು ಬಿಡ್ತಾ ಇಲ್ಲ, ಒಂಥರ ನನಗೂ ತುಂಬ ಭಯನೇ ಆಗೋಯಿತು, ಏನಾಗೋಯ್ತು ಅಂತ ಹೇಳ್ಬಿಟ್ಟು. ಮಕ್ಕಳನ್ನು ಯಾವುದೇ ಜಾತ್ರೆಗಳಿಗೆ ಅಥವಾ ಹಿಂಗೇನಾದರೂ ಎಲ್ಲಾದರೂ ಕರ್ಕೊಂಡು ಹೋದಾಗ ಗೇಮ್ಗಳು ಅಂತ ಇದ್ದೇ ಇರುತ್ತೆ ಮಕ್ಕಳು ಆಟ ಆಡೋ ಕಡೆ. ಅಲ್ಲಿ ತುಂಬ ಹುಷಾರಾಗಿರ್ಬೇಕು ಪೇರೆಂಟ್ಸ್ಗಳು. ನಿಜವಾಗ್ಲೂ ತುಂಬ ಬೇಜಾರಾಯಿತು. ಅವ್ರ ಖುಷಿಗೆ ಅಂತ ಕರ್ಕೊಂಡು ಹೋಗ್ತೀವಿ, ಬಟ್ ಅವರು ಹಿಂಗೆ ಆಡಿಬಿಟ್ಟು ಈ ರೀತಿ ದ ಪರಿಸ್ಥಿತಿ ತಂದು ಇಟ್ಕೊಬಿಟ್ರೆ ನಮಗೆ ಕೈ ಕಾಲುಗಳೇ ಆಡಲ್ಲ.
ತುಂಬ ಬೇಜಾರಾಯಿತು. ಸ್ವಲ್ಪ ಹೊತ್ತು ಎಚ್ಚರನೇ ಆಗಲಿಲ್ಲ ಅವನು. ತುಂಬ ಸುಸ್ತು ಸುಸ್ತು ಅಂತೇಳ್ಬಿಟ್ಟು ಏನು ಮಾತೇ ಆಡ್ತಾಯಿಲ್ಲ. ಆಮೇಲೆ ಸ್ವಲ್ಪ ಅಲ್ಲೇ ಕೂರಿಸ್ಕೊಂಡು ಸಮಾಧಾನ ಮಾಡಿ, ಸ್ವಲ್ಪ ಗಾಳಿ ಬೀಸಿ, ಸ್ವಲ್ಪ ನೀರು ಕುಡಿಸಿ, ಎಷ್ಟೋ ಹೊತ್ಮೇಲೆ ಅವರು ಸ್ವಲ್ಪ ಸಮಾಧಾನ ಆದಮೇಲೆ ಯಾವ ಜಾತ್ರೆನೂ ಬೇಡ ಏನೂ ಬೇಡ ಹೋಗ್ಬಿಡೋಣ ಮನೆಗೆ ಅಂತೇಳ್ಬಿಟ್ಟು ವಾಪಸ್ ಬಂದ್ಬಿಟ್ಟಾಯ್ತಾಯಿತು. ಈಗ ನೋಡ್ತಾ ಇದ್ದೀರಲ್ವ, ಈಗ ನಾವು ಹೋದ ತಕ್ಷಣವೇ ಏನಾದ್ರು ಬೇಕಾದ ಐಟಮ್ಗಳು ತೊಗೊಳ್ಳೋಣ ಅಂತೇಳಿ ಈ ಅಂಗಡಿಗಳಿಗೆಲ್ಲ ಬಂದಿದ್ದು. ನೋಡಿ, ಇಲ್ಲಿ ಯಾವುದೇ ಐಟಮ್ಗಳು ತೊಗೊಂಡ್ರು ಕೂಡ ಟ್ವೆಂಟಿ ರುಪೀಸ್ ಅಷ್ಟೇ ಇದ್ದಿದ್ದು. ಬಟ್ ಬೇರೆ ಕಡೆ ತೊಗೊಂಡಾಗ ಈ ಸ್ಟೀಲ್ ಸಾಮಾನುಗಳೆಲ್ಲ ಜಾಸ್ತಿ ಇರುತ್ತೆ. ಆದರೆ ಈ ಅಪ್ಪ ಹತ್ರ ಮಾತ್ರ ಏನೇ ತೊಗೊಂಡ್ರು ಕೂಡ ಟ್ವೆಂಟಿ ರುಪೀಸ್ ಅಂತ ಹೇಳಿದ್ರು. ಇದು ನೋಡಿ, ಇದು ಯಾವುದೋ ಬಾಂಬೆ ಐಸ್ ಅಂತೆ. ಐಸ್ ಕ್ಯೂಬಿಂದ ಪೌಡರ್ ಮಾಡಿ ಅದನ್ನು ಈ ಥರ ಶೇಪ್ ಮಾಡಿ ಕಲರ್ ಕಲರಲ್ಲಿ ಫ್ಲೇವರ್ಗಳಿರುತ್ತೆ. ಅನಾನಸ್ ಫ್ಲೇವರ್, ಸ್ಟ್ರಾಬೆರಿ ಫ್ಲೇವರ್ ಯಾವುದಾದ್ರೂ ಹಾಕ್ಸ್ಕೋಬೋದು. ಒಂದಕ್ಕೆ ಟ್ವೆಂಟಿ ರುಪೀಸ್ ಅಂತೆ. ಅಯ್ಯೋ, ಇದು ನೋಡ್ತಿದ್ದಂಗೆ ಕಲರ್ಸ್ ಆ್ಯಡ್ ಮಾಡಿರ್ತಾರೆ, ಬೇಡಪ್ಪ ಅಂತ ಹೇಳಿದ್ರು. ನನ್ನ ಮಗು ಕೇಳಲಿಲ್ಲ, ಇಲ್ಲ ನನಗೆ ಬೇಕೇ ಬೇಕು ಅಂತ ಹಠ ಮಾಡಿ ಇಟ್ಕೊಂಡ್ರು. ಸರಿ ಆಯಿತು ಅಂತೇಳಿ ಅವ್ರಿಗೆ ಒಂದು ಕೊಡಿಸಿದ್ದಾಯಿತು. ಇಲ್ಲಿವರೆಗೂ ಪಾಪು ಚೆನ್ನಾಗೇ ಇದ್ದ. ನೋಡಿ, ಗೋಲ್ ಐಸ್ ಅಂತ ಇದು. ಇದನ್ನು ಈ ಮಿಷಿನ್ ಒಳಗಡೆ ಹಾಕಿ ತಿರುಗಿಸಿದ್ರೆ ಕೆಳಗಡೆ ಪೌಡ್ರ್ ಬರ್ತಾ ಇರುತ್ತೆ. ಬಟ್ ವೀಡಿಯೋ ಮಾಡೋದಕ್ಕೆ ಅವ್ರಿಗೆ ಗೊತ್ತಿಲ್ಲದಿರೋ ಥರ ಮಾಡಿದ್ದು, ಬೇಡ ಮಾಡಬೇಡಿ ಅಂತ ಹೇಳ್ತಾಯಿದ್ರು ಅವರು. ನೋಡಿ, ಅಲ್ಲಿ ವೈಟ್ ಐಸ್ ಕ್ಯೂಬನ್ನು ಪೌಡರ್ ಮಾಡ್ತಾರೆ, ಈ ರೀತಿ ಮಾಡಿ ಕೊಡ್ತಾರೆ. ಕಲರ್ಫುಲ್ಲಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು, ಸ್ಟ್ರಾಬೆರಿ ಫ್ಲೇವರ್ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ, ಇನ್ನೂ ಜನಗಳು ಸೇರಿಲ್ಲ, ಕಡಿಮೆ ಜನನೇ ಇದ್ದಾರೆ. ಈ ಗೇಮ್ ಆಡ ಆಡೋಣ ಅಂದ್ಕೊಂಡು ಬಂದ್ವಿ. ಆದರೆ ಪಾಪು ನನಗಿದಿಷ್ಟ ಇಲ್ಲ, ಜಂಪಿಂಗ್ ಗೇಮ್ಗೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನಾನು ಮಾತ್ರ ಆಡಿದ್ದಿದ್ದು. ಇದು ಫಿಫ್ಟಿ ರುಪಿ ವೇಸ್ಟೇ, ಸುಮ್ಮನೆ ಎಂಜಾಯ್ಮೆಂಟ್ಗೋಸ್ಕರ ಆಡಬೇಕಷ್ಟೆ. ಯಾಕೆಂದರೆ ಈ ನಾವು ಈ ಫಿಫ್ಟಿ ರುಪಿ ಕೊಟ್ಟು ಯಾವನವರೆಗೆ ಹೋದರೂ ಕೂಡ ಅದು ಸಣ್ಣ ಪುಟ್ಟ ಐಟಮ್ಗಳೇ ಬರುತ್ತೆ ಹೊರತು ದೊಡ್ಡ ಐಟಮ್ಗಳು ಬರೋದೇ ಇಲ್ಲ. ನೋಡಿ, ಇನ್ನೂ ಖಾಲಿ ಖಾಲಿ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ನೋಡ್ತಾ ಇದ್ದೀರಾ ಎಷ್ಟು ಹೈಟ್ ಇದೆ, ಅಷ್ಟು ಹೈಟ್ವರೆಗೂ ಕೂಡ ಅದು ವೀಲ್ ಹೋಗಿ ತಿರುಗ್ತಾ ಇರುತ್ತೆ. ಇದು ವಾಲಿಬಾಲಿಂದ ಹೊಡೆದ್ರೆ ಚೊಂಬು ಬೀಳ್ಸಿದ್ರೆ ಮಾತ್ರ ವಿನ್ ಅಂತ. ಅದು ಇದೇ ರೀತಿ ಹೊಡಿಬೇಕು ಅಂತ ಇದು ಸ್ಟ್ರಿಕ್ಟ್ ಮಾಡ್ತಾರೆ.
ಈ ರೀತಿ ಗೇಮ್ಸ್ಗಳೆಲ್ಲ ಆಡಬೇಕಾದ್ರೆ ಮಕ್ಕಳು ತುಂಬ ಹಠ ಮಾಡ್ತಾರೆ, ನಾನು ಹೋಗಬೇಕು ಹೋಗಬೇಕು ಅಂತೇಳಿ. ಬಟ್ ಪೇರೆಂಟ್ಸ್ಗಳು ಆಟ ಆಡೋದಕ್ಕೆ ಕಳಿಸೋದಕ್ಕೂ ಮುಂಚೆನೇ ಯೋಚನೆ ಮಾಡಬೇಕು. ಯಾಕೆಂದರೆ ನಾನೊಂದು ವೀಡಿಯೋದಲ್ಲಿ ನೋಡಿದ್ದೆ, ಅರೌಂಡ್ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಒಬ್ಬ ಹುಡುಗ ಅನಿಸುತ್ತೆ, ಅವರು ಈ ಥರನೇ ಗೇಮ್ ಆಟ ಆಡಬೇಕಿದ್ರೆ ಮೇಲೆ ಹೋಗಿ ಕೆಳಗಡೆ ಬರ್ತಾ ಇರುತ್ತಲ್ವ, ಆ ಟೈಮಲ್ಲಿ ಆ ಭಯಕ್ಕೇ ಕೆಲವರು ಹೆದರಿ ಬಿಡ್ತಾರೆ. ಆ ಹೆದರಿಕೆಗೆ ಅವನು ಅಲ್ಲೇ ಸ್ಪಾಟ್ ಔಟ್ ಆಗಿಬಿಟ್ಟಿದ್ದಾರೆ, ಆಯಿತಾ. ಅಲ್ಲಿಂದ ಕೆಳಗಡೆ ಬೀಳೋಕ್ಕೂ ಆಗ್ತಾಯಿಲ್ಲ, ಅಲ್ಲಿ ನೇತಾಡ್ತಾ ಇದೆ ಬಾಡಿ, ಆದರೂ ಅದನ್ನು ಸ್ಟಾಪ್ ಮಾಡೋಕ್ಕಾಗಲೇ ಇಲ್ಲ, ಸ್ಟಾಪ್ ಮಾಡೋಕ್ಕಾಗಲಿಲ್ಲ. ಜೊತೆಗೆ ಅದು ಕೆಳಗಡೆ ಬಿತ್ತು. ಕೆಳಗಡೆ ಬಿದ್ದ ಮೇಲೂ ಒಂದು ಹತ್ತು ಹದಿನೈದು ನಿಮಿಷ ತೊಗೊಂಡಿದೆ ಅದು ಸ್ಟಾಪ್ ಆಗೋದಕ್ಕೆ. ಆಮೇಲೆಲ್ಲ ಅದನ್ನು ಜಗಳ ಮಾಡಿ ಅದನ್ನು ಎತ್ಸೋವರೆಗೂ ಬಿಟ್ಟಿಲ್ಲ. ಹಂಗೆಲ್ಲ ನೋಡಿದಾಗ ದೊಡ್ಡವ್ರಿಗೆ ಈ ರೀತಿ ಆಗುತ್ತೆ ಅಂದರೆ ಮಕ್ಕಳಿಗೆ ಹೆಂಗೆ ಬಿಡೋದು ಅಲ್ಲಿ ಆಟ ಆಡೋದಕ್ಕೆ ಅಲ್ವಾ? ತುಂಬ ಕೇರ್ಫುಲ್ಲಾಗಿರಬೇಕು. ಯಾಕೆ ಅಂದರೆ ತುಂಬ ಭಯ ಆಗುತ್ತೆ ನಮಗೆ, ದೊಡ್ಡವ್ರಿಗೆ ಭಯ ಆಗುತ್ತೆ ಅಂದರೆ ಮಕ್ಳಿಗೆ ಭಯ ಆಗಲ್ವಾ? ಇವಾಗ ನೋ ನೋಡಿ, ಇದು ಟ್ಯಾಟೂ ಹಾಕ್ತಾಯಿದ್ದಾರೆ. ಒಂದೊಂದು ಟ್ಯಾಟೂಗೂ ಒಂದೊಂದು ಪ್ರೈಸ್ ಇರುತ್ತಂತೆ. ಪರ್ಮನೆಂಟ್ ಟ್ಯಾಟೂ ಅಂಥೇಳಿ ಹಾಕ್ತಾಯಿದ್ರು. ಇಬ್ಬರು ಅಕ್ಕ ತಂಗಿರು ಒಂದೇ ರೀತಿ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ ಪಾಪ. <laughs> ತಂಗಿ ಹಾಕ್ಸ್ಕೊಂಡಿದ್ದಾರೆ, ಬಟ್ ಅಕ್ಕ ಅದೇ ರೀತಿಯ ಟ್ರಿಪಲ್ ಸ್ಟಾರ್ ಟ್ಯಾಟೂನ ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದಾರೆ. ಬಟ್ ಅವ್ರಿಗೆ ಆಗ್ತಾನೇ ಇಲ್ಲ. ಎಷ್ಟು ಹೊತ್ತು ಬನ್ನಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು ಅವ್ರು ಕೂರ್ತಾ ಇಲ್ಲ, ಇಲ್ಲ ನನಗೆ ಭಯ ಆಗ್ತಿದೆ ಭಯ ಆಗ್ತಿದೆ ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ಒಂದು ಹುಡುಗ, ಚಿಕ್ಕ ಹುಡುಗ ಹಾಕಿದ್ಮೇಲೆ ಅಯ್ಯೋ ಇವನೇ ಹಾಕ್ಸ್ಕೊಳ್ತಾ ಇದ್ದಾನೆ ನನಗೇನು ಅಂತ ಹೇಳ್ಬಿಟ್ಟು ಆ ಧೈರ್ಯವಾಗಿ ಕೂತ್ಕೊಂಡು ಹಾಕ್ಸ್ಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಒಂದು ಎರಡು ನಿಮಿಷಕ್ಕೆಲ್ಲ ಹಾಕ್ಬಿಟ್ರು.
ನೋಡಿ ಬ್ಯಾಂಗಲ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಅದು ಒಂದು ವರ್ಷದ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಎಲ್ಲ ಸೈಜ್ಗಳು ಸಿಗುತ್ತೆ. ಯಾವುದೇ ತೊಗೊಂಡ್ರು ಕೂಡ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಬಟ್ ಡಿಸೈನ್ಸ್ ಮಾತ್ರ ಕಲೆಕ್ಷನ್ಸ್ ಸಖತ್ತಾಗಿತ್ತು. ಕಲರ್ಸ್ ಕಲರ್ಸ್ ಮ್ಯಾಚಿಂಗ್ ಬ್ಯಾಂಗಲ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಜಾತ್ರೆಗಳಿಗೆ ಹೋದರೆ ಇದೊಂದು ಬೆನಿಫಿಟ್ಸ್ ಏನಂತ ಹೇಳಿದ್ರೆ, ಕಡಿಮೆ ದುಡ್ಡಲ್ಲಿ ಯಾವ್ದ್ಯಾವ್ದು ಮ್ಯಾಚಿಂಗ್ ಬ್ಯಾಂಗಲ್ಸು, ಸ್ಟಿಕ್ಕರ್ಸು, ಕ್ಲಿಪ್ಗಳೇನಾದರೂ ಬೇಕಿತ್ತು ಅಂದರೆ ಚೆನ್ನಾಗಿರೋದು ಸೆಲೆಕ್ಟ್ ಮಾಡ್ಕೊಂಡು ಬರ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಪುಟ್ಟ ಪುಟ್ಟದು ಇದೆ. ಮತ್ತು ಇಯರಿಂಗ್ಸು ವೆರೈಟಿ ವೆರೈಟಿ ಡಿಸೈನ್ಸ್ ಇತ್ತು. ಬ್ಯಾಂಗಲ್ಸು ಅಷ್ಟೇ ಬೇರೆ ಬೇರೆ ಡಿಸೈನ್ಸ್ಗಳು. ಹಂಡ್ರೆಡ್ಗೆ ಫೋರು ಯಾವುದಾದ್ರೂ ತೊಗೊಳ್ಳಿ, ಈ ಥರ ಇದೆಲ್ಲ ಹಂಡ್ರೆಡ್ಗೆ ಫೋರ್ ಬರುತ್ತೆ. ಇದು ಓಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕಲರ್ ಓಲೆಗಳು, ಜುಮ್ಕಾಸು, ನೆಕ್ಲೆಸ್ಸು, ಪುಟ್ಟ ಪುಟ್ಟ ಮಕ್ಕಳಿಗೆ ನೆಕ್ ಚೈನ್ಗಳಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುತ್ತುದು ಮುತ್ತಿನ ಸರಗಳು. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ನಮ್ಮ ಅಪ್ಪ ಅಮ್ಮ ಎಲ್ಲ ಇದೇ ಇನ್ನೇ ನಮಗೆ ಯಾವ್ದಾರು ಸಂತೆ ಜಾತ್ರೆಗಳು ಹೋಯ್ತು ಅಂತೇಳಿದ್ರೆ ಈ ಥರ ಸರಗಳು ಮಿಸ್ ಇಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಮಾಡ್ರನ್ ಡ್ರೆಸ್ಸಿಗೆಲ್ಲ ಈ ಥರ ಹಾಕೋಬೋದು. ಎಲ್ಲ ಪುಟ್ಟ ಪುಟಾಣಿ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹಾಕೊಳ್ಳೋಕ್ಕೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು ಇಲ್ಲೆಲ್ಲ.
ಜೊತೆಗೆ ಕಡಲೆಕಾಯಿ ಮಾರ್ತಾಯಿದ್ರು. ಕಡಲೆಕಾಯಿ, ಟಾಯ್ಸ್ಗಳು ಎಲ್ಲ ಯಾವ್ದು ತೊಗೊಂಡ್ರು ಹಂಡ್ರೆಡ್ ರುಪೀಸು. ಟಾಯ್ಸ್ ತೊಗೊಂಡ್ರು ಕೂಡ ಎಲ್ಲ ಖಾಲಿ ಹೊಡಿತದೆ. ಬಟ್ ಈ ಐಟಮ್ ಅಂಗಡಿ ಹತ್ರ ಮಾತ್ರ ತುಂಬ ಜನ ತುಂಬಿದ್ದಾರೆ. ಯಾವ್ದು ತೊಗೊಂಡ್ರು ಟ್ವೆಂಟಿ ರುಪೀಸ್ ಅಂದಿದ್ದಕ್ಕೆ. ಹಾಗೆ ಬರ್ತಾ ಕಡಲೆಪುರಿ ನೋಡಿ, ಮಿಕ್ಸ್ಚರ್ ಏನು ರಾಶಿ ಇದ್ದಾರೆ ಇಟ್ಕೊಂಡಿದ್ದಾರೆ ಅಲ್ಲಿ. ಕಡಲೆಪುರಿ ತೊಗೊಂಡು ಹಾಗೆ ನೋಡಿ, ಇದು ವಿಗ್ರಹಗಳು, ಸ್ಟ್ಯಾಚ್ಯೂಸ್ ಎಷ್ಟು ಚೆನ್ನಾಗಿದೆ ಬೊಂಬೆಗಳು ಅಂತ ಹೇಳುತ್ತೆ. ಒಂದೊಂದಕ್ಕಿಂತ ಇನ್ನೊಂದು ಚೆನ್ನಾಗಿರುತ್ತೆ, ಅಷ್ಟು ಸಖತ್ತಾಗಿದ್ದಾವೆ. ಮನೆ ಮನೆಯಲ್ಲಿ ಅಲಂಕಾರಕ್ಕೆ ಇಟ್ಬಿಡ್ತು ಅಂತೇಳಿ ಶೋಪೀಸ್ಗಳು ತುಂಬ ಚೆನ್ನಾಗಿರುತ್ತೆ. ಮನೆ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಒಂದೊಂದು ಕೂಡ. ಇದೇ ರೀತಿ ಅಂಗಡಿಗಳು ಎರಡು ಮೂರು ಇಟ್ಕೊಂಡಿದ್ರು ನೋಡಿ, ಎಲ್ಲನೂ ತೋರಿಸ್ತೀನಿ. ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಬೇಸಿಗೆ ಅಂತೇಳ್ಬಿಟ್ಟು ಮಡಕೆಗೆ ನಲ್ಲಿ ಫಿಕ್ಸ್ ಆಗಿರುತ್ತಲ್ವ, ಅದು ಕೂಡ ಇಟ್ಕೊಂಡಿದ್ದಾರೆ ಮಾರಾಟಕ್ಕೆ. ನಾವು ತೊಗೊಂಡು ಬರೋಣ ಅಂದರೆ ನನ್ನ ಮನೇಲಿ ಖಂಡಿತ ಅದು ಎರಡು ದಿನ ಕೂಡ ಬರಲ್ಲ, ಯಾಕೆ ನನ್ನ ಮಗ <laughs> ಎಲ್ಲ ಹೊಡೆದಾಕ್ಬಿಡ್ತಾನೆ ಅಂತೇಳ್ಬಿಟ್ಟು ನಾನು ಅದನ್ನು ತೊಗೊಂಡಿಲ್ಲ. ನೋಡಿ, ಜಿಂಕೆಗಳು ಎಲ್ಲ ಜೋಡಿ ಜೋಡಿ ಬೊಂಬೆಗಳಿದ್ದಾವೆ. ಯಾವುದಾದ್ರೂ ತೊಗೋಬೋದು, ಜೋಡಿನೇ ತೊಗೋಬೇಕಿಲ್ಲಿ, ಇಲ್ಲಾಂದರೆ ಅದಕ್ಕೆ ಲುಕ್ ಇರಲ್ಲ. ಚೆನ್ನಾಗಿರುತ್ತೆ ಜೋಡಿ ತೊಗೋತು ಅಂತ ಹೇಳಿದ್ರು. ಕೃಷ್ಣನ ವಿಗ್ರಹಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ನೋಡಿ ಬೊಂಬೆಗಳು. ಶ್ರೀರಾಮ, ಸೀತಾಮಾತೆ, ಲಕ್ಷ್ಮಣ ಎಲ್ಲ ಗೊಂಬೆ ರೀತಿ ಮಾಡಿದ್ದಾರೆ, ಸಖತ್ತಾಗಿದ್ದಾವೆ. ಕೃಷ್ಣನ ವಿಗ್ರಹ ಇದೆ ನೋಡಿ ಹಿಂದೆಗಡೆ ವೈಟ್ ಕಲರ್, ಅದು ಎಷ್ಟು ಲುಕ್ಕಾಗಿತ್ತು ಅಂದರೆ ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು, ತೊಗೋಬೇಕು ಅನಿಸ್ತು. ಬಟ್ ನಮ್ಮ ಮನೇಲಿ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನು ತೊಗೊಂಡಿಲ್ಲ, ಮತ್ತು ಯಾರೋ ತೊಗೊಂಡ್ರು. ತುಂಬ ಚೆನ್ನಾಗಿದೆ. ಎಲಿಫೆಂಟ್ಸು ನೋಡಿ ಎಷ್ಟು ಚೆನ್ನಾಗಿದೆ. ಬಿಳಿ ಆನೆಗಳು ಇಟ್ಟರೆ ತುಂಬ ಶುಭ ಅಂತ ಹೇಳ್ತಾರೆ ಮನೇಲಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದಾವೆ.
ಹಾಗೆ ಪಕ್ಕದಲ್ಲೇ ಸೆರಾಮಿಕ್ ಐಟಮ್ಸ್ಗಳನ್ನ ಇಟ್ಕೊಂಡಿದ್ದಾರೆ, ಜಾರ್ಗಳು. ಇದನ್ನು ಪಿಕ್ಕಲ್ಲಿ ಹಾಕೋದಕ್ಕೆ, ಸಾಲ್ಟ್ ಇಡೋದಕ್ಕೆ, ಹುಣಸೆ ಹಣ್ಣು ಹಾಕೋದಕ್ಕೆ. ಕೆಲವರು ಇದೇ ಜಾರ್ಗಳನ್ನ ಬಳಸ್ಕೊಂಡು ಹಾಲಿಗೆ ಹಾಕೊಂಡು ಮೊಸರು ಮಾಡ್ಕೊಳ್ಳೋದಕ್ಕೂ ಬಳಸ್ಕೊತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ, ಲುಕ್ಕಾಗಿದೆ ಹಾಗೂ ಬಳಸೋದಕ್ಕೂ ತುಂಬ ಒಳ್ಳೆಯದು. ಈ ಸಾಲ್ಟ್ ಎಲ್ಲನೂ ಪ್ಲಾಸ್ಟಿಕ್ ಡಬ್ಬಗಳಿಗೆ ಹಾಕೋದಕ್ಕಿಂತ ಈ ಥರ ಪಿಂಗಾಣಿ ಐಟಮ್ಗಳಿಗೆ ಹಾಕಿ ಇಟ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಅಡುಗೆ ಮನೆ ಲುಕ್ಕೇ ಚೇಂಜ್ ಆಗಿಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ದೊಡ್ಡ ದೊಡ್ಡದೆಲ್ಲ ಐನೂರು ರೂಪಾಯಿಗೆ ಎರಡು ಅಂತ ಹೇಳಿದರು, ಒಂದಕ್ಕೆ ಟೂ ಫಿಫ್ಟಿ ಅಂತ ಹೇಳ್ತಾಯಿದ್ರು. ಮತ್ತು ಇದು ಚಿಕ್ಕ ಚಿಕ್ಕದಕ್ಕೆಲ್ಲ ಒಂದಕ್ಕೆ ಒನ್ ಫಿಫ್ಟಿ ರುಪೀಸ್ ಅಂತೆಲ್ಲ ಹೇಳ್ತಾಯಿದ್ರು. ನೋಡಿ, ನನ್ನ ಪಾಪು ಇಲ್ಲೇ ಆಟ ಆಡ್ತಾಯಿದ್ದಾನೆ, ಜಂಪಿಂಗ್ ಗೇಮು. ಇಲ್ಲಿ ಒಂದು ಐದು ನಿಮಿಷದ ಟೈಮು ಆಡ್ಕೊ ಹಿಂಗೆ ನಾನ್ ಸ್ಟಾಪ್ ಹಿಂಗೆ ಕುಣಿತಾ ಇರೋದ್ರಿಂದನೇ ಅವನಿಗೆ ಹಾಗೆ ಸುಸ್ತಾಗಿದ್ದು ಅನಿಸುತ್ತೆ. ತುಂಬ ಸುಸ್ತಾಗ್ಬಿಟ್ಟ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಕೈ ಕಾಲೇ ಆಡಲಿಲ್ಲ, ಅದು ಆ ರೀತಿ ಮಾತೇ ಆಡ್ತಾ ಇಲ್ಲ. ತುಂಬ ಸುಸ್ತಾಗ್ಬಿಟ್ಟು ಯಾಕೋ ನನಗೆ ಭಯ ಆಯಿತು. ಮತ್ತೆ ಇನ್ನೊಂದು ಸಲ ಈ ಥರ ಜಾತ್ರೆಗಳಿಗೆ ಹೋದರೂ ಕೂಡ ಈ ಥರ ಗೇಮ್ಗಳು ಆಡೋದಕ್ಕೆ ಬಿಡಬಾರ್ದು ಮಕ್ಕಳಿಗೆ. ನಾನ್ ಸ್ಟಾಪ್ ಆಡಿದ್ರಿಂದ ಅವನು ಸುಸ್ತಾಗಿದ್ದು ಅಂತ ಅನಿಸುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.